Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿ ಏನಪ್ಪ ಅಂತಂದರೆ, ಸಿಂಪಲಾಗಿ ನಾನಿವತ್ತು ಫ್ರೈಡ್ ರೈಸ್ ಮಾಡ್ತಿದ್ದೀನಿ. ಇದಕ್ಕೆ ಹೆಚ್ಚು ತರಕಾರಿ ಕೂಡ ಬೇಕಾಗಲ್ಲ. ಮನೇಲಿ ಯಾವ ತರಕಾರಿ ಇದೆಯೋ ಅದೇ ತರಕಾರಿ ಹಾಕ್ಕೊಂಡು ನೀವು ಫ್ರೈಡ್ ರೈಸ್ನ ಮಾಡ್ಬೋದು. ಸಖತ್ ಟೇಸ್ಟ್ ಇರುತ್ತೆ. ನಾನಿವತ್ತು ಫ್ರೈಡ್ ರೈಸ್ ಮಾಡಲಿಕ್ಕೆ ಬರೀ ಮೂರೇ ಮೂರು ತರಕಾರಿನ ಯೂಸ್ ಮಾಡ್ಕೊಂಡಿರೋದು. ಕ್ಯಾರೆಟು, ಬೀನ್ಸು ಮತ್ತು ಈರುಳ್ಳಿ. ಇಷ್ಟೇ ತರಕಾರಿ ಇದ್ದರೆ ಸಾಕು, ನೀವು ಹೆಲ್ದಿಯಾಗಿರ್ತಕ್ಕಂಥ ಫ್ರೈಡ್ ರೈಸ್ನ ಮಾಡ್ಕೊಂಬಿಡ್ಬೋದು. ಬನ್ನಿ ಇವಾಗ ಯಾವ ಥರ ಮಾಡೋದಂತ ನೋಡೋಣ. ನಾನಿಲ್ಲಿ ಒಂದು ಪ್ಯಾನಿಗೆ ಎರಡು ಟೀ ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಇದ್ದರೆ ಹಾಕ್ಕೊಳ್ಳಿ, ತುಪ್ಪ ಹಾಕ್ಕೊಂಡ್ರೆ ಸ್ವಲ್ಪ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ನಾನು ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ನಾಲ್ಕು ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಮೂರಿಂದ ನಾಲ್ಕು ಜನಕ್ಕೆ ಆಗುವಷ್ಟು ನಾನು ಫ್ರೈಡ್ ರೈಸ್ ಮಾಡ್ತಿದ್ದೀನಿ. ಎಣ್ಣೆ ಎಲ್ಲ ಕಾದ್ಮೇಲೆ ಚಕ್ಕೆ, ಲವಂಗ, ಒಂದು ಪಲಾವ್ ಎಲೆ ಹಾಕ್ಕೊಂಡಿದ್ದೀನಿ. ಇನ್ನೂ ಬೇಕಂದರೆ ನೀವು ಮಸಾಲೆ ಐಟಮ್ಸ್ ಬೇಕಂದ್ರೆ ಹಾಕ್ಕೋಬೋದು. ಇದಕ್ಕೆ ನಾನಿಲ್ಲಿ ಒಂದು ಎಂಟರಿಂದ ಹತ್ತು ಗೋಡಂಬಿನ ಈ ಥರ ಕ ಉದ್ದುದಕ್ಕೇ ಹಾಕ್ಕೊತಿದ್ದೀನಿ. ನೀವು ಬೇಕಾದ್ರೆ ಚಿಕ್ಕದು ಬೇಕಾದ್ರೆ ಕಟ್ ಮಾಡ್ಕೊಂಡು ಹಾಕ್ಕೋಬೋದು. ಒಂದು ಈರುಳ್ಳಿನ ಈ ಥರ ಉದ್ದಕ್ಕೆ ಕಟ್ ಮಾಡ್ಕೊಳ್ಳಿ, ಚಿಕ್ಕಕ್ಕೆ ಕಟ್ ಮಾಡ್ಕೋಬೇಡಿ, ಆದಷ್ಟು ನೀವು ಉದ್ದುದಕ್ಕೆ ಕಟ್ ಮಾಡ್ಕೊಳ್ಳಿ. ಗೋಡಂಬಿ ಎಲ್ಲ ಫ್ರೈ ಆದಮೇಲೆ ನಾನು ಈರುಳ್ಳಿ ಹಾಕ್ಕೊಂಡು ಮತ್ತೆ ಫ್ರೈ ಮಾಡ್ಕೊತಿದ್ದೀನಿ. ಇದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊತಿದ್ದೀನಿ. ಇದು ಫ್ರೆಶ್ ಆಗಿ ತುರಿದಿರೋದು. ನೀವು ಪಾಕೆಟ್ ಇತ್ತಂದ್ರೂ ಕೂಡ ಅದು ಬೇಕಾದರೂ ಯೂಸ್ ಮಾಡ್ಕೋಬೋದು. ನಾನು ಮನೇಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಪ್ರಿಪೇರ್ ಮಾಡ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡೆ. ಅದಾದಮೇಲೆ ಎರಡು ಕ್ಯಾರೆಟ್ನ ಹಾಕ್ಕೊತಿದ್ದೀನಿ. ಕ್ಯಾರೆಟ್ ಕೂಡ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಎಣ್ಣೆಲೇ ಎಲ್ಲನೂ ಫ್ರೈ ಮಾಡ್ಕೊಬೇಕು, ನೀರೇನು ಹಾಕೋಕ್ಕೆ ಹೋಗಬೇಡಿ. ಆದಷ್ಟು ಇದಕ್ಕೆ ನೀರು ಹಾಕ್ಲಾರ್ದಂಗೆ ಫ್ರೈಡ್ ರೈಸ್ನ ಮಾಡ್ಕೋಬೇಕು. ನಾನಿವಾಗ ಬೀನ್ಸು ಮೂರು ಬೀನ್ಸ್ನ ಈ ಥರ ಚಿಕ್ಕ ಚಿಕ್ಕಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಕ್ಯಾರೆಟು ಮತ್ತು ಆನಿಯನ್ ಮಾತ್ರ ಉದ್ದು ಕಟ್ ಮಾಡ್ಕೊಳ್ಳಿ. ಬೀನ್ಸ್ ಮಾತ್ರ ಚಿಕ್ಕ ಚಿಕ್ಕದೇ ಇರಲಿ, ದೊಡ್ಡದಾಗಿ ಕಟ್ ಮಾಡ್ಕೋಬೇಡಿ. ಚಿಕ್ಕಕ್ಕೆ ಕಟ್ ಮಾಡ್ಕೊಂಡು ಹಾಕಿದ್ರೆ ಫ್ರೈಡ್ ರೈಸಲ್ಲಿ ಚೆನ್ನಾಗಿರುತ್ತೆ. ಇವಾಗೆಲ್ಲನೂ ಎಣ್ಣೆಲಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಆದಮೇಲೆ ನಾನು ಸ್ವಲ್ಪ ಪುದೀನ ಹಾಕ್ಕೊತಿದ್ದೀನಿ. ನೀವು ಪುದೀನ ಇದ್ದರೂ ಹಾಕ್ಕೋಬೋದು, ಇಲ್ಲಾಂದರೆ ಕೊತ್ತಂಬರಿ ಸೊಪ್ಪು ಬೇಕಾದರೂ ಹಾಕ್ಕೋಬೋದು. ನಮ್ಮ ಮನೇಲಿ ಕೊತ್ತಂಬರಿ ಸೊಪ್ಪು ಖಾಲಿ ಆಗಿತ್ತಂತ ನಾನು ಪುದೀನ ಯೂಸ್ ಮಾಡ್ಕೊತಿದ್ದೀನಿ. ನಿಮ್ಮ ಮನೇಲಿ ಏನಾದರೂ ಎರಡು ಇತ್ತಪ್ಪ ಅಂದರೆ ಎರಡು ಬೇಕಾದ್ರೂ ಸ್ವಲ್ಪ ಸ್ವಲ್ಪ ಹಾಕ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು, ನಾನಿಲ್ಲಿ ಒನ್ ಟೀ ಸ್ಪೂನ್ ಆಗುವಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಇದಕ್ಕೇ ಒನ್ ಟೀ ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿ ಹಾಕ್ಕೊಂಡಿದ್ದೀನಿ. ಮಕ್ಕಳಿದ್ರೆ ಸ್ವಲ್ಪ ಖಾರ ಕಡಿಮೆ ಹಾಕಿ, ನಮ್ಮ ಮನೇಲಿ ಮಕ್ಕಳಿರೋದಕ್ಕೆ ಸ್ವಲ್ಪ ಖಾರ ಕಡಿಮೆ ಹಾಕಿದ್ದೀನಿ. ಬಟ್ ಅದು ಖಾರ ಪುಡಿ ಕಲರ್ಫುಲ್ ಆಗಿದೆ, ಹಂಗಾಗಿ ಸ್ವಲ್ಪ ಕಲರ್ ಜಾಸ್ತಿ ಅನಿಸ್ತಿದೆ. ಒನ್ ಟೀ ಸ್ಪೂನ್ ಆಗುವಷ್ಟು ಧನಿಯಾ ಪೌಡ್ರು, ಅರ್ಧ ಟೀ ಸ್ಪೂನ್ ಆಗುವಷ್ಟು ಗರಂ ಮಸಾಲ ಹಾಕ್ಕೊತಿದ್ದೀನಿ. ಇದಕ್ಕೆ ಯಾವುದೇ ಫುಡ್ ಕಲರ್ ಯಾಡೇ ಮಾಡೋಕ್ಕೆ ಹೋಗಬೇಡಿ, ಇಷ್ಟೇ ಸಾಕು, ಇದೇ ಕಲರ್ಫುಲ್ಲಾಗಿ ಬಂದ್ಬಿಡುತ್ತೆ. ಎಣ್ಣೆಲೆ ನೀಟಾಗೆಲ್ಲ ಫ್ರೈ ಮಾಡಿ ಒಂದೆರಡು ನಿಮಿಷ ಲೋ ಫ್ಲೇಮಲ್ಲಿ ಫ್ರೈ ಮಾಡೋಕ್ಕೆ ಬಿಟ್ಬಿಡಿ. ನೀರೇನು ಹಾಕಬೇಡಿ, ನೀರು ಹಾಕಿದರೆ ಅದು ಚೆನ್ನಾಗಿ ಬರೋದಿಲ್ಲ ಫ್ರೈಡ್ ರೈಸು. ಎಣ್ಣೆ ನಾನು ಎಕ್ಸ್ಟ್ರಾ ಅಂತ ಪನ್ನೀರ್ ತೊಗೊಂಡಿದ್ದೀನಿ, ಇದು ಕೂಡ ಆಪ್ಷನಲ್ಲು. ಇದು ಆ್ಯಕ್ಚುಲಿ ನಮ್ಮ ಮನೇಲಿ ಹಾಲು ಒಡೆಯೋ ಥರ ಇತ್ತು, ಹಾಗಾಗಿ ನಾನು ಪನ್ನೀರ್ ಮಾಡಿಟ್ಟಿದ್ದೆ. ಒಂದೆರಡು ಟೀ ಸ್ಪೂನ್ ಆಗೋಷ್ಟು ಲಾಸ್ಟಲ್ಲಿ ಪನ್ನೀರ್ನ ಆ್ಯಡ್ ಮಾಡ್ಕೊತಿದ್ದೀನಿ. ಇದೇನು ಬೇಕು ಅಂತ ಏನಿಲ್ಲ, ಸುಮ್ಮನೆ ಇತ್ತೆಲ್ಲ ವೇಸ್ಟ್ ಆಗಿಬಿಡುತ್ತೆ ಅಂತ ನಾನು ಹಾಕ್ಕೊತಿದ್ದೀನಿ. ಇದು ಬೇಕು ಮತ್ತು ತರಿಸಿ ಹಾಕ್ಲೇಬೇಕಪ್ಪ ಅಂತ ಏನಿಲ್ಲ.
ಅಕಸ್ಮಾತ್
ನಿಮ್ಮ ಮನೇಲಿ ಏನಾದರೂ ಪನ್ನೀರ್ ಇತ್ತಪ್ಪ ಅಂತಂದರೆ ಸ್ಟವ್ ಆಫ್ ಮಾಡಿರ್ತೀರಲ್ಲ, ಆ ಟೈಮಲ್ಲಿ ಹಾಕಿ. ಸ್ಟವ್ ಆನ್ ಮಾಡ್ಕೊಂಡು ಹಾಕ್ಬೇಕಂತೇನಿಲ್ಲ, ಆಫ್ ಮಾಡಿದ ಮೇಲೆ ಬೇಕಾದ್ರೆ ನೀವು ಪನ್ನೀರ್ನ ಹಾಕ್ಕೋಬೋದು. ಬಟ್ ಏನಂದರೆ ನೀವೇನಾದರೂ ಸ್ಲೈಸ್ ಅಂದರೆ ಪೀಸ್ ಥರ ಹಾಕೋದಾದರೆ ನೀವು ಫಸ್ಟೇ ಫ್ರೈ ಮಾಡ್ಕೋಬೇಕು. ನಾನಿದು ಬರೀ ಪುಡಿ ಪುಡಿ ಇತ್ತಲ್ವ, ಹಾಗಾಗಿ ನಾನು ಲಾಸ್ಟಲ್ಲಿ ಹಾಕ್ಕೊಂಡಿದ್ದೀನಿ. ನೀವೇನಾದರೂ ನೂರು ಗ್ರಾಮು ಇನ್ನೂರು ಗ್ರಾಮ್ ಈ ಥರ ತರಿಸಿ ಅದು ಕ್ಯೂಬ್ಸ್ ಥರ ಇತ್ತಪ್ಪ ಅಂತಂದರೆ ಫಸ್ಟೇ ಫ್ರೈ ಮಾಡ್ಕೋಬೇಕು. ಇಲ್ಲಾಂದರೆ ಅದು ಕಚಿ ಕಚಿ ಅನಿಸ್ಬಿಡುತ್ತೆ ಮತ್ತು ಲಾಸ್ಟಲ್ಲಿ ಹಾಕ್ಕೊಂಬಿಟ್ರೆ. ನಾನು ಪುಡಿ ಇತ್ತಲ್ವ, ಕ್ವಾಂಟಿಟಿ ಕೂಡ ಕಡಿಮೆನೇ ಎರಡೇ ಸ್ಪೂನ್ ಯೂಸ್ ಮಾಡಿದ್ದಲ್ಲ, ಅದಕ್ಕೆ ನಾನು ಅಷ್ಟು ಉಪ್ಪು ಖಾರ ಅಬ್ಸರ್ವ್ ಮಾಡ್ಕೊಳೋ ಅವಶ್ಯಕತೆ ಇಲ್ಲ ಅಂತ ಲಾಸ್ಟಲ್ಲಿ ಹಾಕ್ಕೊಂಡಿದ್ದೀನಿ. ನೀವು ಕ್ಯೂಬ್ಸ್ ಹಾಕೋದಾದರೆ ಪಕ್ಕ ನೀವು ಉಪ್ಪು ಖಾರ ಅದು ಅಬ್ಸರ್ವ್ ಮಾಡ್ಕೊಳ್ಳೇಬೇಕು, ಸ್ಟಾರ್ಟಿಂಗಲ್ಲೇ ಹಾಕ್ಕೋಬೇಕು. ಇಲ್ಲಾಂದರೆ ನೀವು ಪನ್ನೀರ್ ಇತ್ತಂದರೆ ಸ್ಕಿಪ್ ಮಾಡ್ಕೊಂಬಿಡಿ. ರೈಸ್ನ ಕಲಿಸ್ಬೇಕಾದ್ರೆ ಸ್ಟವ್ ಆಫ್ ಮಾಡಿದ್ದೆ. ಇವಾಗ ಒಂದು ಎರಡು ಟೀ ಸ್ಪೂನ್ ಆಗೋಷ್ಟು ಸೋಯಾ ಸಾಸ್ ಹಾಕ್ಕೊಂಡು ಮತ್ತೆ ಸ್ಟವ್ ಆನ್ ಮಾಡಿಕೊಂಡು ನೀಟಾಗಿ ಎಲ್ಲ ರೈಸ್ಗೂ ಅದು ಸೋಯಾ ಸಾಸ್ ಅಂಟಬೇಕು, ಆ ಥರ ಮಿಕ್ಸ್ ಕೊಡಿ. ಒಂದು ಹತ್ತು ಹದಿನೈದು ಸೆಕೆಂಡು ನೀವು ಸ್ಟವ್ ಆನ್ ಮಾಡಿಕೊಂಡೆ ನೀವು ರೈಸ್ನ ಕಲಿಸ್ಬೇಕಾಗುತ್ತೆ. ಸೋಯಾ ಸಾಸ್ ಹಾಕಿದ ತಕ್ಷಣವೇ ಫ್ರೈಡ್ ರೈಸು ಟೇಸ್ಟು ಸಖತ್ತಾಗಿ ಬರುತ್ತೆ ಮತ್ತು ಕಲರ್ಫುಲ್ಲಾಗಿ ಬರುತ್ತೆ. ಸೋಯಾ ಸಾಸಿಂದನೇ ಆಲ್ಮೋಸ್ಟ್ ಫ್ರೈಡ್ ರೈಸ್ಗಳು ಟೇಸ್ಟ್ ಕೊಡೋದು. ಈ ಟೈಮಲ್ಲಿ ಬೇಕಂದರೆ ಟೇಸ್ಟ್ ನೋಡಿ. ಟೇಸ್ಟಿಗೆ ಬೇಕಾದರೆ ಇನ್ನೂ ಬೇಕಿತ್ತಪ್ಪ ಉಪ್ಪು, ಅಕಸ್ಮಾತ್ ಖಾರ ಕಡಿಮೆ ಆಗಿದ್ದರೆ, ಇಲ್ಲಾಂದರೆ ಯಾವುದಾದ್ರೂ ಗರಂ ಮಸಾಲ, ಕೊರಿಂಡರ್ ಪೌಡರ್ ಫ್ಲೇವರ್ ಏನಾದರೂ ಕಡಿಮೆ ಆಗಿತ್ತಂದರೆ ಲಾಸ್ಟಲ್ಲಿ ಬೇಕಾದ್ರೂ ಸ್ಟವ್ ಆಫ್ ಮಾಡಿಕೊಂಡು ಮತ್ತೆ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೋಬೋದು. ಅದೇನು ಸ್ಟಾರ್ಟಿಂಗೇ ನಾವು ಕರೆಕ್ಟ್ ಮೆಜರ್ಮೆಂಟಲ್ಲಿ ಹಾಕ್ಕೋಬೇಕು, ಟೇಸ್ಟ್ ಚೆನ್ನಾಗಿ ಬರಲ್ಲೇನೋ ಅಂತ ಭಯ ಏನು ಬೇಡ. ಫೈನಲಲ್ಲಿ ಕೂಡ ನೀವು ಹಾಕ್ಕೊಂಡು ಕೂಡ ಈ ರೈಸ್ನ ರೆಡಿ ಮಾಡ್ಕೋಬೋದು. ಹೆಚ್ಚು ತರಕಾರಿ ಏನು ಬೇಕಿಲ್ಲ, ಬರೀ ಕ್ಯಾರೆಟು, ಬೀನ್ಸು, ಒಂದು ಈರುಳ್ಳಿ ಇಷ್ಟೇ ನಾನು ತರಕಾರಿ ಆ್ಯಡ್ ಮಾಡಿರೋದು. ನಿಮ್ಮ ಮನೇಲಿ ಜಾಸ್ತಿ ತರಕಾರಿ ಇತ್ತಂದರೆ ಇನ್ನೂ ಬೇರೆ ಬೇರೆ ತರಕಾರಿ ಹಾಕ್ಕೊಂಡು ಬೇಕಾದ್ರೂ ಮಾಡ್ಕೋಬೋದು. ಇಲ್ಲಪ್ಪ ತರಕಾರಿ ಇಲ್ಲ, ಬರೀ ಎರಡು ಮೂರು ತರಕಾರಿ ಇತ್ತಂದರೆ ಅದು ಅಷ್ಟೇ ಹಾಕ್ಕೊಂಡು ಬೇಕಾದ್ರೂ ಈ ಫ್ರೈಡ್ ರೈಸ್ನ ರೆಡಿ ಮಾಡ್ಬೋದು. ತುಂಬ ಸಿಂಪಲ್ ರೆಸಿಪಿ ಇದು. ಬ್ಯಾಚುಲರ್ಸಿಗೆ ಕೂಡ ಈಸಿ ಈ ರೆಸಿಪಿ ಮಾಡ್ಕೊಳ್ಳೋಕ್ಕೆ, ಅವ್ರಿಗೆ ಕೂಡ ಶೇರ್ ಮಾಡಿ. ಸಿಂಪಲಾಗಿ ಈಸಿಯಾಗಿ ಲಂಚ್ ಬಾಕ್ಸಿಗೂ ರೆಡಿ ಮಾಡ್ಬೋದು. ಮತ್ತು ಟೈಮ್ ಇಲ್ಲ ಅಂದರೆ ಕ್ವಿಕ್ಕಾಗಿ ಈ ರೆಸಿಪಿನ ರೆಡಿ ಮಾಡ್ಕೋಬೋದು, ಅಷ್ಟೇ ಟೇಸ್ಟಿಯಾಗಿರುತ್ತೆ. ನೀವೇನಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ವ್ಯೂ ಮಾಡಿ. ಹಾಗೆ ನಾನು ಹಾಕಿರ್ತಕ್ಕಂಥ ವೀಡಿಯೋನ ಫುಲ್ ವಾಚ್ ಮಾಡಿ, ಯಾಕಂದರೆ ಎಂಡ್ವರೆಗೂ ನಾನು ಕೆಲವೊಂದು ಟಿಪ್ಸ್ನ ಹೇಳ್ತಿರ್ತೀನಿ, ಕೆಲವೊಂದು ಇಂಗ್ರೀಡಿಯೆಂಟ್ಸ್ ಕೂಡ ಆ್ಯಡ್ ಮಾಡ್ತಿರ್ತೀನಿ. ಅದಕ್ಕೋಸ್ಕರ ಫುಲ್ ವೀಡಿಯೋನ ವಾಚ್ ಮಾಡಿ ಅಂತ ಹೇಳ್ತಾ, ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮಿಸ್ ಮಾಡಬೇಡಿ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತ ಇವತ್ತಿನ ಈ ರೆಸಿಪಿನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you all.